ನಮಸ್ಕಾರ ಸ್ನೇಹಿತರೆ, ಇದೇ ತಿಂಗಳು 24ನೇ ತಾರೀಕು ಅಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವರಿಗೆ ಒಂದು ಚಿತ್ರನಟರು ಹೇಗೆ ಶುಭಾಶಯ ತಿಳಿಸ್ತಾರೆ ಅಂತಕ್ಕಂಥದ್ದನ್ನ ಒಂದು ಮಿಮಿಕ್ರಿ ಮುಖಾಂತರ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಥರ ಸಣ್ಣ ಪುಟ್ಟ ಲೋಪದೋಷಗಳಿದ್ದರೆ ದಯಮಾಡಿ ಕ್ಷಮೆ ಇರಲಿ. ಮೊದಲನೇದಾಗಿ
ಕ್ಯಾಮ್ರಾ ಆನ್ ಆಗಿದೆಯಾ? ಫೇಸ್ಬುಕ್ ಲೈವ್ ಹೋಗ್ತಾ ಇದೆಯಾ? ಇಲ್ಲಾಂದರೆ ನಾವು ಮಾತಾಡೋದಿಲ್ಲ. ನೋಡಿ, ಇವತ್ತು ಅಣ್ಣವ್ರ ಉತ್ಸವ ಚೆನ್ನಾಗಿ ಗೊತ್ತು. ಏಪ್ರಿಲ್ 24 ಅಂದರೆ ಇಡೀ ವರ್ಲ್ಡ್ಗೆಲ್ಲ, ಇಡೀ ದೇಶಕ್ಕೆ ನಮಗೆ ಸಂತೋಷದ ದಿನ. ಆದ್ದರಿಂದ ನಾನು ಹುಚ್ಚ ವೆಂಕಟ್ ಅಭಿಮಾನಿಗಳ ಬಳಗದಿಂದ ಇವತ್ತು ಅಣ್ಣವ್ರ ಉತ್ಸವನ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀನಿ. ಲೈ, ಯಾವನವನು ಮಾತಾಡೋರು? ಯಾರು ಮಾತಾಡ್ಕೂಡ್ದು. ಇವಾಗ ಅಣ್ಣವ್ರ ಉತ್ಸವ ಬಂದರೆ ನಾವು ಆ ಅಣ್ಣಮ್ಮನ ದೇವಸ್ಥಾನದಲ್ಲಿ ಮತ್ತು ಈ ಮಾರಮ್ಮ ದೇವಸ್ಥಾನದಲ್ಲಿ ಕುಂದೆಗ ಕುಡಿಬೇಡಿ ಕಣ್ರೋ. ಯಾರೋ ಅಣ್ಣವ್ರದ್ದು ಒಂದು ತತ್ವ ಆದರ್ಶಗಳನ್ನ ಪಾಲಿಸಬೇಕು ಅಲ್ವಾ? ಅದಕ್ಕೆ ನಾವು ನೀವು ಎಲ್ಲ ಸೇರಿಕೊಂಡು ಅಣ್ಣವ್ರ ಉತ್ಸವನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ. ಬರಲ? ಕಾವೇರಿ ಚಿನ್ನ ಮಡಿಲಲ್ಲಿ ಮಲಗುವ ಕಂದ ನಾನಮ್ಮ.
ನಡೆ, ನಾನು ಹೇಳೋದಿಷ್ಟೇ, ರಾಜ್ಕುಮಾರ್ ಅವ್ರ ಹುಟ್ಟುಹಬ್ಬ ಏಪ್ರಿಲ್ 24ನೇ ತಾರೀಕು ಗೊತ್ತು. ರಾಜ್ಕುಮಾರ್ ಅವರು ನನ್ನ ಹೃದಯದಲ್ಲಿದ್ದಾರೆ, ನನ್ನ ಮನಸ್ಸಲ್ಲಿದ್ದಾರೆ. No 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 way, no way, ಚಾನ್ಸೇ ಇಲ್ಲ. ನಾನು ರಾಜ್ಕುಮಾರ್ ಅವ್ರ ಶೂಟಿಂಗ್ ಟೈಮ್ ಬಂದಾಗ ಇದೇ ಕಂಠೀರವ ಸ್ಟೇಡಿಯಂಲಿ ಹಠ ಹೊಡಿತಾ ಇದ್ದೋ, ಕಾಫಿ ಟೀ ಕುಡಿತಾ ಇದ್ದೋ, ಊಟ ಮಾಡ್ತಾಯಿದ್ದೋ. ಅದಕ್ಕೆ ನಾನು ಇಲ್ಲೇ ಶುಭಾಶಯ ತಿಳಿಸ್ತಾ ಇದ್ದೀನಿ. ಯಾವನವರ ಶೈಲಿ ಮಾತಾಡೋದು? ಹೌದು, ಒಡ ಹುಟ್ಟಿದವರು ಸಿನಿಮಾದಲ್ಲಿ ನಾನು ಅವರಿಗೆ ಮಾತು ಹೇಳಿದ್ದೆ, ನೋಡಿ, ಹೊಡೆಯೋ ಸೀನ್ ಇರಬಾರ್ದು ಮತ್ತು ಬೈಯೋ ಸೀನ್ ಇರಬಾರ್ದು, ಇದ್ರ ನಾನು ಮಾತ್ರ ಅಭಿನಯ ಮಾಡ್ತೀನಂತ ಹೇಳಿದ್ದೆ ನಿಜ. ಸರ್ಕಾರದ ಮಾತು ಕೇಳೋಕ್ಕಾಗಲ್ರಿ. ಅವರ ಜೀವನ ಚರಿತ್ರೆನ ಪುಸ್ತಕದಲ್ಲಿ, ಶಾಲಾ ಪಠ್ಯ ಪುಸ್ತಕದಲ್ಲಿ ಬರೀಬೇಕು. ಅದು ನನಗೆ ಆಸೆ ಇದೆ, ಮುಂದಿನ ದಿನದಲ್ಲಿ ಮಾಡ್ತಾರಂತ ಹೇಳ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಎಸ್.
ಅರೆ, ಭಾಳ ಸಂತೋಷ ಆಗುತ್ತೆ ರೀ. ಯಾಕಂದ್ರೆ ಇವತ್ತು ಮುತ್ತುರಾಜರ ಹುಟ್ಟುಹಬ್ಬ ಭಾಳ ಸಂಭ್ರಮದಿಂದ, ಭಾಳ ಉತ್ಸಾಹದಿಂದ ಎಲ್ಲ ಕಡೆ ಆಚರಣೆ ಮಾಡ್ತಾ ಇದ್ದಾರೆ. ನನಗೂ ಕೂಡ ಭಾಳ ಸಂತೋಷ ಆಗುತ್ತೆ ರೀ. ಯಾಕಂದ್ರೆ ನಾನು ಒಂದು ಮುತ್ತಿನ ಕಥೆ ಸಿನಿಮಾ ಮಾಡಬೇಕಾದ್ರೆ ನಾನು ವಿದೇಶದಿಂದ ಒಂದು ದೊಡ್ಡ ಆಕ್ಟೋಪಸ್ಸನ್ನು ಆರ್ಟಿಫಿಷಿಯಲಾಗಿ ತಂದಿದ್ದೆ. ಅದನ್ನು ನೀರಿನಲ್ಲಿ ಶೂಟಿಂಗ್ ಮಾಡಿದೆ. ಅದರ ರಾಜ್ಕುಮಾರ್ ಅವರು ಭಾಳ ಅದ್ಭುತವಾಗಿ ಅದರ ಜೊತೆ ಫೈಟ್ ಮಾಡಿ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಹಾಗೆ ನನ್ನ ಕನಸಿನ ಮೆಟ್ಲು ಹೇಗೆ ಸಾಕಾರ ಆಗಿ ಕನಸು ನನಸಾಯಿತು, ಹಾಗೆ ಅವರ ಜೀವನ ಚರಿತ್ರೆ ಉಳ್ಳ ಒಂದು ಶಾಲಾ ಪಠ್ಯ ಪುಸ್ತಕದಲ್ಲಿ ರಾಜ್ಯ ಘನ ಸರ್ಕಾರ ಮಾಡಿಕೊಟ್ರೆ ಎಷ್ಟು ಯುವ ಪೀಳಿಗೆಗೆ ಅವರ ಬಗ್ಗೆ, ಆದರ್ಶಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತಲ್ವ. ಮತ್ತೊಮ್ಮೆ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅಲ್ಲ.
ಅಪ್ಪಾಜಿ ಅಪ್ಪಾಜಿ ಎಷ್ಟದ ಅಪ್ಪಾಜಿ ಬುಚ್ಚರಾಜ್ ಬುಚ್ಚರಾಜ ಕಡೆಗೆ ಸುತ್ತ ಜೋಗಿಯ ಜೋಗಿ ಮಾದೇಶ ಇದೆಲ್ಲ ಶಿವಣ್ಣ ಲಾಗ್ ಇಟ್ಕೊತಾರೆ, ಮಚ್ಚಿಟ್ಕೊತಾರೆ ಅಂತ ಹೇಳಿ ನೀವು ಲ್ಯಾಂಗ್ ಮಚ್ಚಿಟ್ಕೊಂಡು ಕೊಚ್ಚೋದು ತಪ್ಪು. ನಾವು ಮಾಡೋದು ಮರ್ಯಾದೆಗೋಸ್ಕರ ಅಂತ ಹೇಳ್ತಾ ಅಪ್ಪಾಜಿ ಹೇಳಿದ ಪಾದಕ್ಕೆ ಇಲ್ಲಿ ಶಿವರಾಜ್ಕುಮಾರ್ ಮಾಡ್ತಕ್ಕಂಥ ನಮಸ್ಕಾರಗಳು. ಹಾಗೆಯೇ ಇವತ್ತು ಅಪ್ಪಾಜಿ ಹುಟ್ಟುಹಬ್ಬ ಅದರಿಂದ ನಾವು ನೀವೆಲ್ಲ ಸೇರಿ ಈ ಒಂದು ಬರ್ಡೇ ಚೆನ್ನಾಗಿ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಬರಲ್ಲ. Thank you, thank you so much.
ಆ ಕಾವೇರಿ ನಮ್ಮದು, ಕರ್ನಾಟಕ ನಮ್ಮದು, ಎಲ್ಲಿ ನಡೆದಿರ್ತಕ್ಕಂಥ ನೀವೆಲ್ಲ ನಮ್ಮವರು ನಮ್ಮವರು ನಮ್ಮವರು. ಆ ಬಿಡ್ರಿ ಚಪ್ಪಾಳೆ. ಆ ಸಾಕು ಕೇಳಿಸಿ ನಾವು ದೊಡ್ಡ ಗಾದೂರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು, 96ನೇ ಹುಟ್ಟುಹಬ್ಬವನ್ನು ಭಾಳ ಸಂಭ್ರಮದಿಂದ ಭಾಳ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಇನ್ನೊಂದು ಸರ್ಕಾರಕ್ಕೆ ನನ್ನ ಮನವಿ ಇಷ್ಟೇ, ಡಾಕ್ಟರ್ ರಾಜ್ಕುಮಾರ್ ಅವರು ಇಡೀ ರಾಜ್ಯಕ್ಕೆಲ್ಲ ಇಡೀ ದೇಶಕ್ಕೆ ಅವರು ಒಂದು ಆದರ್ಶಗಳು, ತತ್ವಗಳು, ಮೌಲ್ಯಗಳನ್ನು ರಾಜ್ಯ ಗರ ಸರ್ಕಾರ ಅವರ ಜೀವನ ಚರಿತ್ರೆಯುಳ್ಳಂಥ ಒಂದು ಪಠ್ಯ ಪುಸ್ತಕವನ್ನು ಬಿಡುಗಡೆ ಮಾಡಲೇಬೇಕು ಅಂತ ಕೇಳ್ತಾ ಮತ್ತೊಮ್ಮೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ಬರ್ಲಾ, ಧನ್ಯವಾದಗಳು.
ಅಲಲಲಲಲಲಲಲೇ, ನಮ್ಮ ಅಣ್ಣವರು ಈ ಒಂದು ಚಲನಚಿತ್ರ ಕ್ಷೇತ್ರದಲ್ಲಿ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಅವರು ಒಂದು ಅದ್ಭುತವಾದ ಪ್ರತಿಭೆಯಿಂದ ಇಡೀ ನಾಡಿನಲ್ಲೇ ಇಡೀ ರಾಷ್ಟ್ರದಲ್ಲೇ ಅಂತಹ ಒಬ್ಬ ಪುಣ್ಯಾತ್ಮ ಕಲಾವಿದ ಸಿಕ್ಕಿರೋದು ಭಾಳ ಅಪರೂಪ ಕಣ್ರಪ್ಪ. ಇಂದಿನ ಯುವ ಪೀಳಿಗೆಗೆ ಅವರು ಮಾದರಿಯಾಗಿ ಅವರ ಆದರ್ಶಗಳನ್ನು ಇಂದಿನ ತಲೆಮಾರಿಗೆ ಬಿಟ್ಟೋಗಿದ್ದಾರೆ. ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳೋದು ಇಷ್ಟೇ ಕಣ್ರಪ್ಪ, ಮುಂದಿನ ವರ್ಷದಲ್ಲಿ ಶಾಲೆಯ ಪಠ್ಯ ಪುಸ್ತಕದಲ್ಲಿ ಅವರ ಜೀವನ ಚರಿತ್ರೆಯನ್ನು ಅಳವಡಿಸಬೇಕು ಅಂತ ಮನವಿ ಮಾಡ್ಕೋತಾ ಇದ್ದೀನಿ ಕಣ್ರಪ್ಪ. ಶಿವನೇ ಶಂಭುಲಿಂಗ.
ಭಾಳ ಸಂತೋಷ ಕಣಯ್ಯ. ಅಂದರೆ ಇವತ್ತು ಏಪ್ರಿಲ್ 24ನೇ ತಾರೀಕು ಅಂದರೆ ಅಣ್ಣವರ ಹುಟ್ಟುಹಬ್ಬ. ಇವತ್ತು ನಾನು ಅವರ ಹುಟ್ಟೂರಾದ ಗಾದನೂರಿಗೆ ಹೋಗಿ ಹುಟ್ಟುಹಬ್ಬದ ಶುಭಾಶಯ ತಿಳಿಸ್ತಾ ಇದ್ದೀನಿ. ಅಂದರೆ ನೀವು ಕೇಳ್ಬೋದು, ಯಾಕೆ ಅಣ್ಣವರ ಹುಟ್ಟೂರಾದ ಗಾದನೂರಿಗೆ ಶುಭಾಶಯ ತಿಳಿಸ್ತಿದ್ದೀರಿ ಅಂತ ಅಲ್ವಾ? ಯಾಕಂದರೆ ಅವರು ಹುಟ್ಟಿ ಬೆಳೆದ ಮನೆ, ಅವರು ಆಟ ಪಾಠಗಳನ್ನ ಆಡ್ಕೊಂಡಿರೋ ಮನೆ. ಅವರು ಹೇಳ್ತಾ ಇದ್ದರು, ನನಗೆ ಇದೆಲ್ಲ ಅಭಿಮಾನಿ ದೇವ್ರಿಗೂ ಕೊಟ್ಟಿದ್ದು, ಆದರೂ ಇದೊಂದು ಮಾತ್ರ ನನಗೆ ಕೊಟ್ಟಿದ್ದು, ಎಷ್ಟೊಂದು ಅಟ್ಯಾಚ್ಮೆಂಟು ಅಲ್ವಾ? ಅದಕ್ಕೆ ನಾನು ಹೋಗಿ ಅಲ್ಲಿ ಶುಭಾಶಯ ತಿಳಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು, ರಾಜ್ಕುಮಾರ್ ಅವರು ರಾಜ್ಯಕ್ಕೆ ಇಡೀ ರಾಷ್ಟ್ರಕ್ಕೆ ಅಂತ ಒಬ್ಬ ಕಲಾವಿದ ಸಿಕ್ಕಿರೋದು ಭಾಳ ಅಪರೂಪ. ಅಂದರೆ ನಾನು ಈ ಸರ್ಕಾರಕ್ಕೆ ಹೇಳೋದು ಏನಪ್ಪ ಅಂದರೆ, ಮುಂದಿನ ವರ್ಷ ಅವರ ಜೀವನ ಚರಿತ್ರೆ ಉಳ್ಳ ಪುಸ್ತಕವನ್ನು ಶಾಲಾ ಪಠ್ಯ ಪುಸ್ತಕದಲ್ಲಿ ಅಳವಡಿಸಬೇಕು ಅಂತ ಮನವಿ ಮಾಡ್ಕೋತಾ ಇದ್ದೀನಿ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಲ್ವಾ?
ಈ ದಾಸ ಕೊಟ್ರೆ ವರ, ಇಟ್ಟರೆ ಶಾಪ ಕಂಡ್ರಲೇ. ಹೇರೋ ಮಕ್ಕಳಿಗೆ ಏರಾಗದ್ ಕಾಮನ್. ಆದ್ರೆ ಒಬ್ಬ ಖಳನಾಯಕನ ಮಗನ ಹೇರೋ ಮಾಡಿದ ಕರ್ನಾಟಕ ಜನತೆಗೆ ಹ್ಯಾಟ್ಸಪ್ ಹೇಳೋಣ. ಕರ್ನಾಟಕ ಅಂದರೆ ಪ್ರೀತಿ, ಕರ್ನಾಟಕ ಅಂದರೆ ಪ್ರೇಮ, ಕರ್ನಾಟಕ ಅಂದರೆ ಸ್ವಾಭಿಮಾನಕ್ಕೆ ಹೆಸರಾಗಿರೋ ಅಂತ ಕರ್ನಾಟಕದಲ್ಲಿ ತಾಯಿ ವಿಷಯ, ತಾಯ್ನಾಡು ವಿಷಯಕ್ಕೆ ಬಂದರೆ ಜಾಗ ಯಾವುದೇ ಇರಲಿ, ಅಡ್ಡ ಯಾವುದೇ ಇರಲಿ, ಮೂಲ ಜಿಲ್ಲೆ ನುಗ್ಗುಡಿತಕ್ಕಂಥ ಕೆಚ್ಚದೆ ತಾಕತ್ತು ಕನ್ನಡಿಗರಿದ್ದಣ. ಜೈ ಸಂಗೊಳ್ಳಿ ರಾಯಣ್ಣ, ಒಂದೇ ಮಾತರಂ ಬುಲ್ಬುಲ್ ಮಾತಾಡಕ್ಕಿಲ್ವಾ? ಹಾಗೆ ಅಣ್ಣವರ ಇವತ್ತು ಹುಟ್ಟಹಬ್ಬದ ಪ್ರಯುಕ್ತ ನಾನು ಗಾಜನದು ಹೋಗ್ತಾ ಇದ್ದೀನಲ್ಲ, ನಾವು ನೀವು ಸೇರಿ ಈ ಒಂದು ಹುಟ್ಟಹಬ್ಬನ ಗ್ರ್ಯಾಂಡಾಗಿ ಆಚರಣೆ ಮಾಡೋಣ ಅಂತ ಹೇಳ್ತಾ ನಮಸ್ಕಾರಣ, ಬರ್ತೀನಣ್ಣ.